ಇಂಥ ಕಾರ್ಯಕ್ರಮದಲ್ಲಿ ಸೇರಿರುವಂಥ ವೀರೇಶ್ ಗವಾಯಿಗಳವರೇ ಮತ್ತು ಗಜಾನನ ಹೂಗಾರವರೇ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ನಮ್ಮ ಷಣ್ಮುಖ್ ತಾಂಬೆಯವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಮಾತೆಯರೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಾವೆಲ್ಲ ಮಹಾತ್ಮರಾಗಿರುವಂಥ ಸಿದ್ಧಾರೂಢರ ಮತ್ತು ಗುರುಪಾದೇಶ್ವರರ ಚರಿತ್ರೆಯನ್ನು ನೋಡ್ತಾ ಇದ್ದೇವೆ. ಇಬ್ಬರೂ ಬಹಳ ದೊಡ್ಡ ಮಹಾತ್ಮರು. ಒಬ್ಬರು ಇದ್ದು ಗೆದ್ದವರು, ಇನ್ನೊಬ್ಬರು ಒದ್ದು ಗೆದ್ದವರು. ಒಬ್ಬರು ಸಂಸಾರದಾಗ ಇದ್ದು ಗೆದ್ದರು, ಇನ್ನೊಬ್ಬರು ಒದ್ದು ಗೆದ್ದರು. ಸಿದ್ಧಾರೂಢರು ಒದ್ದು ಗೆದ್ದರು, ಗುರುಪಾದೇಶ್ವರರು ಸಂಸಾರದಲ್ಲಿ ಇದ್ದು ಗೆದ್ದರು. ಬಸವಣ್ಣ ಇದ್ದು ಗೆದ್ದ, ಬುದ್ಧ ಒದ್ದು ಗೆದ್ದ. ಹೀಗೆ ಬದುಕೆಂಬ ಬಳ್ಳಿಯನ್ನು ಅರಳಿಸಿಕೊಂಡವರು ಇವರು ಮಹಾತ್ಮರು. ನಿನ್ನಿನ ದಿನ ನಾವೆಲ್ಲ ಏನು ನೋಡೇವಿ ಅಂತ ಕೇಳಿದರೆ, ಮಹಾತ್ಮರಾದಂಥ ಗುರುಪಾದೇಶ್ವರರ ಚರಿತ್ರೆಯಲ್ಲಿ ಏನು ನೋಡೇವಿ ನಿನ್ನೆ? ಮಕ್ಕಳು ಏನು ಹೇಳಿನ ಗುರುಪಾದೇಶ್ವರ ಬಗ್ಗೆ? ಅಡಿಗೆ ಮಾಡೋರು ಗಲಾಟೆ ಮಾಡಬೇಡ್ರಿ. ನಿನ್ನೆ ಗುರುಪಾದೇಶ್ವರರ ಜೀವನದಲ್ಲಿ ಅವರ ಮೇಲೆ ತಾಯಿ ಯಾವ ಮಮತೆಯನ್ನು ಇಟ್ಟಿದ್ಲು ಅನ್ನುವಂಥದ್ದನ್ನು, ಮಮತಾಮಣಿಯಾಗಿರ್ತಕ್ಕಂಥ ತಾಯಿ ಮಗುವಿನ ಮೇಲೆ ಎಷ್ಟೊಂದು ವಾತ್ಸಲ್ಯ, ಪ್ರೀತಿ ಅಂತ ಹೇಳ್ತಾರಲ್ಲ, ಪ್ರೀತಿಯನ್ನು ಇಟ್ಟಿದ್ಲು ಅನ್ನುವಂಥದ್ದನ್ನು ನಾವೆಲ್ಲ ನಿನ್ನೆ ನೋಡ್ಕೊಂಡು ಬಂದೇವಿ.
ಈ ಜೀವನದಾಗ ಏನ ಬರಬೇಕಾದ್ರೂ ಒಬ್ಬ ಜ್ಞಾನಿಗಳು ಹೇಳ್ತಾರೆ, ಬಹಳ ಸುಂದರವಾಗಿ ಒಂದು ಮಾತನ್ನು ಹೇಳ್ತಾರೆ. ಹಿಂದಿನ ಪುಣ್ಯವನು ಇಂದುಂಡುಡಬೇಕು, ಇಂದಿನ ಪುಣ್ಯವನು ಮುಂದುಂಡುಡಬೇಕು, ಇಂದಿನ ಪುಣ್ಯವನು ಮುಂದುಂಡುಣಬೇಕು, ಹಿಂದಿನ ಪುಣ್ಯವನು ಇಂದುಂಡುಣಬೇಕು. ಬಂಧನವೇಕಿದಕ್ಕೆ ಇಂದುದರ ನಾಣೆಯಾಗಿ ಹೇಳ್ತಾರೆ. ಬಂಧನವೇಕಿದಕ್ಕೆ ಇಂದುದರ ನಾಣೆಯಾಗಿ ಸಂದೇಹವಿಲ್ಲದೆ ತಿಳಿಕಂಡಲು ಆತ್ಮ. ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರ ಕುವದುಂಟೆ ಆತ್ಮ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಈ ಜೀವನದಾಗ ಸುಖ ಸುಖ ಬಂದರೆ ಪುಣ್ಯದ ಫಲವೆನ್ನನು ಶರಣರು ಹೇಳ್ತಾರೆ. ದುಃಖ ಬಂದರೆ ಪಾಪದ ಫಲವೆನ್ನೇ, ಪಾಪದ ಫಲವೆನ್ನೇ ಅಂತ ಹೇಳ್ತಾರೆ. ಭಾಳ ಸುಖ ಬಂತ್ ಪುಣ್ಯದ ಫಲ ಅನ್ನಂಗಿಲ್ಲ, ದುಃಖ ಬಂತು ಪಾಪದ ಫಲ ಅನ್ನಂಗಲ್ಲ, ಅದನ್ನು ಸ್ಥಿತಪ್ರಜ್ಞತೆಯಿಂದ ನಾನು ತಗೊಂತೀನಿ ಅಂತ ಹೇಳಿ ಹೇಳ್ತಾರೆ. ಮಹಾತ್ಮರು ಟೋಟಲಿ ನಿರ್ಧಾರ ಮಾಡ್ತಾರೆ. ಬಹುಶಃ ಇಷ್ಟೆಲ್ಲ ನೀವೆಲ್ಲ ಸೇರಾಕತ್ತೀರಿ, ಇನ್ನೂ ಜನ ಬರಾಕತ್ತಾರ, ಭಕ್ತರೆಲ್ಲ ಬರಾಕತ್ತಾರ ಮಠಕ್ಕೆ ಇವತ್ತು. ಇದಕ್ಕೆಲ್ಲ ಕಾರಣ ಏನು? ಪುಣ್ಯ. ಪುಣ್ಯ ಅನ್ನುವಂಥದ್ದು ಕರ್ಕೊಂಡು ಬರ್ತದೆ ಅಂತದು. ನಡಿ, ಏಳು, ಮೋತಿ ತಕ್ಕೋ, ವಿಭೂತಿ ಹಚ್ಕೋ, ಒಂದು ಕಪ್ ಚಹಾ ಕುಡಿ, ಗುರುಪಾದಪ್ಪನ ಗುಡಿಗೆ ನಡಿ ಅಂತದಂತ ಪುಣ್ಯ. ಪುಣ್ಯ ಇದ್ರೆ ಗುರುಪಾದಪ್ಪನ ಗುಡಿಗೆ ನಡಿ, ಅದ ಇರಲಿಲ್ಲ ಅಂದರೆ ಹಾಂ ಎಲ್ಲಿಗೆ ನಡಿ? ಟಿ ವಿ ಮುಂದೆ ನಡಿ. ನೋಡಾಕಿ ಹೇಳಕತ್ತಾಳೆ. ಇನ್ನು ಇನ್ನೊಂದು ನಾಲ್ಕು ವರ್ಷ ಹೋದ್ರೆ ಅವರು ಪುರಾಣಿಕರಾಗಿಬಿಡ್ತಾರೆ, ನಾನು ಬಿಡಿಸ್ತಾರ, ಅವರ ಕುಂದಿರ್ತಾರೆ. ಹಾಂ ಹೌದಲ್ಲ ತಂಗಿ? ನೋಡಿ ನಮ್ಮ ಯಾರು ಹೇಳಿದರು? ಹಾಂ ಗಂಡುಡ್ರು ಹೇಳಕತ್ತಾರೆ, ಗಂಡುಡ್ರು ಇರಲಿ.
ನೋಡಿ, ಟಿ ವಿ ಮುಂದೆ ಕುತ್ಕೊಂಡು ಅಲ್ಲೇ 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 ಕುಂದ್ರಿಸ್ತದದ. ಬರ್ಬೇಕಂದ್ರೆ ಬೇಕು ಸಂಸ್ಕಾರ, ಸಂಸ್ಕಾರ ಬೇಕು. ಪ್ಲಾಸ್ಟಿಕ್ಕಿಗೆ ಸಂಸ್ಕಾರ ಕೊಟ್ಟರು, ಏನಾಯ್ತು? ಒಂದು ಫ್ಲಾಸ್ಕ್, ಥರ್ಮಸ್ ಫ್ಲಾಸ್ಕ್ ಆಯ್ತು. ಕಬ್ಬಣಕ್ಕೆ ಸಂಸ್ಕಾರ ಕೊಟ್ಟರು, ಏನಾಯ್ತು? ಟಿಫಾಯ್ ಸ್ಟ್ಯಾಂಡ್. ಬಿದಿರಿಗೆ ಸಂಸ್ಕಾರ ಕೊಟ್ಟರು, ಪೇಪರ್ ಆಯ್ತು, ಪೇಪರ್ ಆಯ್ತು. ಬಿದಿರ ಪೇಪರ್ ಏನು ಬಿದಿರ ಬಿಟ್ಟಿರಂಗಿಲ್ಲ ನೋಡ್ರಿ. ಬಿದಿರಿಗೆ ಸಂಸ್ಕಾರ ಕೊಡ್ತಾರೆ. ಬಿದಿರಿಗೆ ಕೊಟ್ರೆ, ಸಂಸ್ಕಾರ ಕೊಟ್ರೆ ಪೇಪರ್ ಆಗ್ತದೆ. ಕಬ್ಬಿಗೆ ಸಂಸ್ಕಾರ ಕೊಟ್ರೆ ಏನಾಗ್ತದೆ? ಸಕ್ಕರೆ ಆಗ್ತದೆ, ಬೆಲ್ಲ ಆಗ್ತದೆ, ಕಲಸಕ್ಕರೆ ಆಗ್ತದೆ. ಗೋಧಿಗೆ ಸಂಸ್ಕಾರ ಕೊಟ್ರೆ ಏನಾಗ್ತದೆ? ಶಾವಿಗೆ ಆಗ್ತದೆ, ನೂಡಲ್ಸ್. ಈಗ ನೀವೊಂದು ಹೆಸರು ಕರಿತಿರ್ಲಿ, ಏನದ? ಏನ ಮ್ಯಾಗಿ ತಿಂದು ಬಂದತಿ ಗೋಗಿ. ಹಾಂ, ಮ್ಯಾಗಿ. ನಮ್ಮ ತಾಯಂದ್ರ ಇವತ್ತೆಲ್ಲ ಕೈಲೇ ಹೊಸಂಗಿಲ್ಲ, ಎಲ್ಲ ಮಿಷನ್ ಮ್ಯಾಗ ಬಂದ್ಬಿಟ್ಟಾವ. ಹಿಂದೆ ಹಂಗಿರಲಿಲ್ಲ. ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಹೋದ್ರೆ ನಮ್ಮ ಎಲ್ಲ ಅವುಗಳಿಗೆ ಗೊತ್ತೈತಿ ಹೆಂಗೆ ಮಾಡ್ತಿದ್ದಿರುವ. ಒಬ್ಬೊಬ್ಬರ ಮನ್ಯಾಗ ಶಾವಿಗೆ ಮಣಿ ಇರವು, ಅವ್ರ ಮನೆ ಶಾವಿಗೆ ಮಾಡಕ್ಕೆ ನೀವು ಹೊಕ್ಕಿದ್ರಿ, ದೊಡ್ಡದೊಂದು ಗಾದಿ ಸುಳ್ಳಿ ಇಟ್ಟು ಅದನ್ನ ಹಿಂಗಿಟ್ಟು ಕೆಳಗೊಬ್ರು ಕುತ್ಕೋಬೇಕು, ಮ್ಯಾಲೊಬ್ರು ಕಚ್ಚಿ ಹಾಕೊಂಡು ಕುಂತು ಬಿ ಇದು ಮಾಡ್ತಿದ್ರಲ್ಲ, ಶಾವಿಗೆ ಮಾಡ್ತಿದ್ರಲ್ಲ, ಹೊಸಿತಿದ್ರಲ್ಲ. ನಮ್ಮ ಹಿಪ್ಪರಿಗೆ ಅವು ಗೊತ್ತೈತಿ ಬಹುಶಃ. ಆ ಹಳೆ ಹೆಣ್ಮಕ್ಳು ಇಳಕಲ್ ಸೀರೆ ಉಟ್ಕೊಂಡು ಕಚ್ಚಿ ಹಾಕೊಂಡು ಮ್ಯಾಲೆ ಕುಂತ್ರಂದ್ರೆ ಊರು ಸುದ್ದಿ ಮಾತಾಡ್ಕೊಂತ ಒಂದು ಬುಟ್ಟಿ ಶಾವಿಗೆ ಮಾಡಿಬಿಡ್ತಿದ್ರು. ದಂಟ ಮ್ಯಾಲೆ ಸಿಪ್ಪಿ ತೆಗೆದು ಅದಕ್ಕೆ ಹಾಕವ್ರು ಹಿಂಗೆ ಕೈಲೆ ಹಾಕಿ ಹಾಕಿ ಅದನ್ನು ತೊಗೊಂಡೋಗಿ ಅದನ್ನ ನಾಯಿ ಪಾಯಿ ಮುಟ್ಬಾರ್ದು, ಹೊರಗೊಬ್ರು ಕಾಯಕ ಇಲ್ಲ ಅಂದ್ರೆ ಮ್ಯಾಳ್ಗೆ ಮ್ಯಾಗ ಇಡವ್ರು. ಎಷ್ಟು ಚಂದ ಸುದ್ದಿ. ಊರಿನ ಸುದ್ದಿ ಮುಗಿದು ಅಂದ್ರೆ ಹಾಡ್ಕೊಂತ ಮಾಡೋದು. ಹಾಂ, ಏನೇನೋ ಹಾಡವ್ರು, ಒಟ್ಟು ಭಾಳ ಚಂದ ಚಂದ ಹಾಡವ್ರು. ಈಗ ಮಿಷನ್ನಾಗ ಒಯ್ದು ಕೊಡ್ತಾರ, ಬರ್ರ್ ಬುರ್ರ್ ಬರ್ರ್ ಬುರ್ರ್ ಹಾಡು ಹೋಗ್ಯಾವು, ಎಲ್ಲ ಹೋಗ್ಯಾವು. ಯಾಂತ್ರಿಕೃತೆ ಬಂದ್ಬಿಟ್ಟದ, ಯಾಂತ್ರಿಕೃತೆ ಬಂದ್ಬಿಟ್ಟದ. ಅದಕ್ಕೆ ಏ ತಂಗಿ, ಏ ಏ ನೋಡವಲ್ಲಲ್ಕಿ ಈ ಕಡೆ ಕುತ್ಕೋ, ಸಿಟ್ ರೈಟ್, ಕೀಪ್ ಕ್ವಾಯ್ಟ್. ಸಾಲಿ ಮರ್ತೀರಿ? ಹಾಂ, ನೋಡಿ, ಮನುಷ್ಯನಿಗೆ ಸಂಸ್ಕಾರ ಸಂಸ್ಕಾರ ಬಹಳ ದೊಡ್ಡ ಕೆಲಸ ಮಾಡ್ತದೆ. ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು. ಸಂಸ್ಕಾರ ಇಲ್ಲಂದ್ರೆ ಏನಾಗ್ತದೆ ಜೀವನದಾಗ? ಭಾಳ ಕೆಟ್ಟ ಪರಿಣಾಮ ಆಗ್ತೈತ್ರಿ, ಭಾಳ ಕೆಟ್ಟ ಪರಿಣಾಮ ಆಗ್ತೈತಿ. ಒಂದು ಮನ್ಯಾಗ ಒಂದು ಹನ್ನೆರಡು ಮಕ್ಕಳನ್ನ ಹಡ್ದಿದ್ಲಂತ ಒಬ್ಬ ಹೆಣ್ಮಗಳು. ಈಗ ಹೋಗ್ಯಾವ ಅವೆಲ್ಲ, ಹಿಂದಿದ್ದು ಡಜನ್, ಅರ್ಧ ಡಜನ್. ಈಗ ಆರ್ತಿಗೊಂದು ಕೀರ್ತಿಗೊಂದು, ಆರ್ತಿ ಕೀರ್ತಿ ನಡು ಒಂದನೂ ಇರ್ತಾವೆ ಕೆಲವೊಂದು ಕಡೆ. ಆ ಅವು ಒಂದು ಒಂದು ಡಜನ್ ಹಡ್ದು ಬಿಟ್ಟಿದ್ಲ ಆಕಿ. ತಮ್ಮ ಇಲ್ಲಿ ಕೇಳಿ, ಏ ಬಸ್ಸು ಸರ್ಗೆ ಹೇಳ್ತೀನಿ ನೋಡು, ಫೋನ್ ಹಚ್ಚಿ ಹೇಳಿ, ಇಲ್ಲಿ ಬರ್ರಿ, ಇಲ್ಲಿ ಕುತ್ಕೊಬರ್ರಿ, ಹೇಳ್ರಿ. ಏನು ಹೇಳಕತ್ತಿದ್ದೆ ಏನು ಹೇಳಕತ್ತಿದ್ದೆ? ಹಾಂ ಹಾಂ ನೋಡು, ನೆನ್ಪಿಟ್ಕೊಂಡಾರ. ಹನ್ನೆರಡು ಮಕ್ಳು ಹಡ್ದಿದ್ದೆ ಅಂತ ಹೇಳಕತ್ತೀವಂತವ್ರು ಅವ್ರು. ಒಂದು ಡಜನ್ ಹಡ್ದಿದ್ಲು ಒಬ್ಬ ಹೆಣ್ಮಗಳು. ಅವು ಇಟ್ಟೊಂದು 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 ಜಗ್ಗಿದ್ವ. ಅವು ದೊಡ್ಡವೆಲ್ಲ ಮನ್ಯಾಗ ಬಿಟ್ಟು ಸಣ್ಣ ಕರ್ಕೊಂಡು ಮಠಕ್ಕೆ ಬರಾಕಿ ಪುರಾಣ ಕೇಳಾಕ. ಈ ಕಡೆ ಒಂದು ಈ ಕಡೆ ಒಂದು ಹೊಲಕ್ಕೆ ಕಲ್ಲು ಇರ್ತಾವಲ್ಲ, ನಾಲ್ಕು ಮೂಲಿಗೆ ಒಂದೊಂದು ಕಲ್ಲು, ನಡಬರಕ್ಕೆ ಅಕ್ಕಿ ಕುಂದವು, ಹಿಂಗೆಲ್ಲ ಸುತ್ತಲು ಕರ್ಕೊಂಡು ಕುಂದ್ರಲಾಕಿ. ಕುಂತ ಕೂಡ್ಲೆ ಏನನ್ನೋ ಒಂದು ಅನ್ನದ, ಮಮ್ಮಿ ಅದು ಮಂದ್ಯಾಗ ಹೇಳದ ಏನಂತ ಹೇಳಿ, ಮಮ್ಮಿ ಗೊತ್ತಾಗಿರ್ಬೇಕಲ್ಲ, ನಾನು ನಾನು ಈಕಿಗೆ ಪುರಾಣ ಭಾಳ ಜೋರು ನಡೆದಿರ್ಬೇಕು. ಆ ಹುಡುಗರು ಹಂಗೆ ಕಿಟ್ಲೆ ಕೊಟ್ಟು ಬಿಡೋರು. ಮಂದೆಲ್ಲರೂ ಕುಂತವ್ರು ಏನನ್ನಾರ ಆಕಿ ನೋಡೋರ ನಗಾಕ ಹತ್ತು ಬಿಡೋರು. ಆಕಿ ಅಸಹ್ಯ ಆಗತ್ತೆ ಬಾ ಅಂಥೇಳಿ ಆ ಹುಡುಗರಿಗೆ ಕಲಿಸಿದ್ಲಂತ. ಏನಂತ ಹೇಳಿ ಆ ಹುಡುಗರಿಗೆ ಕಲಿಸ್ತಾಳಕಿ, ಏ ಇನ್ನು ಮಂದ್ಯಾಗ ನಾನು ಅಕ್ಕಿ ಅನ್ಬೇಡ, ಏನನ್ನ ಹಾಡ್ತೀನಿ ಅನ್ನ, ನಾನು ಏನ್ರಿ ಹಾಡ್ತೀನಿ ಅನ್ನ, ನಾ ಹಾಡ್ಸ್ಕೊಂಬರ್ತೀನಿ ಅನ್ನಕ್ಕೆ. ಇದು ಅಂತಾರಲ್ಲ ಏನದ ಟಿಪ್ಸ್, ಸಿಂಬಲ್ ಕೊಟ್ಲು. ನಿನಗೆ ಬಂದ್ವಿಲ್ಲ ಮಮ್ಮಿ ಸ್ವಲ್ಪ ಹಾಡ್ತೀನಿ ಅನ್ನ ಕಿವ್ಯಾಗ, ಅಥವಾ ಕೇಳಂಗಾರ ಅನ್ನೋ ಮಂದಿಗೆ ಗೊತ್ತಾಗಂಗಿಲ್ಲ, ನಾನು ಕರ್ಕೊಂಡು ಹೋಗಿ ಬರ್ತೀನಿ ಅಂತಂದು. ದಿವಸ ಚಲೋ ಆಯ್ತು ರೀ ಇದು. ಬರೋಕೆ ಮಮ್ಮಿ ಹಾಡ್ತೀನಿ ಮಮ್ಮಿ ಅಂದ್ಗುಟ್ಲೆ ಕರ್ಕೊಂಡು ಹೋಗಕ್ಕೆ ಮಂದಿಗೆ ಗೊತ್ತಾಕಿದ್ದಿಲ್ಲ ಅದು. ಏನೋ ಹಾಡ್ತಂತ ಬಿಡು, ಮಂದ್ಯಾಗ ಗೊತ್ತಾಗಕ್ಕಿಲ್ಲ ಅಂತೇಳಿ ಅಲ್ಲೆಲ್ಲಾರು ಹಾಡಿಸ್ಕೊಂಬರ್ಬೇಕಂತೇಳಿ ಇವ್ರನ್ನಾರ.
ಅದು ರೂಢಿ ಬಿತ್ತಲ್ರಿ. ಸಂಸ್ಕಾರ ಹೇಳ್ತೇನೆ, ನಾವು ಹೆಂಗೆ ಸಂಸ್ಕಾರ ಹಾಕ್ತೀವಿ ಹಂಗೆ ಸಂಸ್ಕಾರ ಇರ್ತದೆ. ಒಂದು ದಿವಸ ಬ್ಯಾಸಿಗೆ ಸೂಟಿ ಬಿಟ್ಟಿತ್ತು, ಅವ್ರ ಮಾವ ಬಂದಿದ್ದ. ಯಾರ ಮಾವ ಬಂದಿದ್ದ? ಆ ಆ ಹೆಣ್ಮಗಳ ತಮ್ಮ ಬಂದಿದ್ದ. ಬಂದ ಎಲ್ಲ ಹುಡುಗರು ಕರ್ಕೊಂಡು ಇಕ್ಕಿ ಮಕ್ಕೊಂಡಿದ್ಲು. ಇಬ್ಬರು ಹುಡುಗರು ಕರ್ಕೊಂಡು ಮ್ಯಾಳ್ಗೆ ಮ್ಯಾಗ ಗಾಳಿಗೆ ಅವ ಮಕ್ಕೊಂಡ. ಏ ಸೊನ್ನ ಕೆಳಗೆ ಕುಂದಿರ್ತಿಲ್ಲ, ಏನು ಹೇಳಕತ್ತಿದ್ದೆ? ಅವ್ರ ಮಾವ ಬಂದಿದ್ದ. ಮಾವ ಬಂದಾಗ ಇಬ್ಬರು ಹುಡುಗರು ಕರ್ಕೊಂಡು ಮ್ಯಾಲೆ ಮಕ್ಕೊಂಡಿದ್ದವ ಗಾಳಿಗೆ. ರಾತ್ರಿ ಒಂದು ಗಂಟೆ ಆಯ್ತು ರೀ. ರಾತ್ರಿ ಒಂದು ಗಂಟೆ ಆಯ್ತು. ಅದ್ರಾಗ ಒಬ್ಬ ಹುಡುಗಿದ್ನಲ್ಲ ಈ ಕಡೆ ಕಲ್ಸಿದ್ಲಲ್ಲ ಈಕೆ, ಹಾಂ ಏನು ಕಲ್ಸಿದ್ಲೆ? ರಾತ್ರಿ ಒಂದು ಗಂಟೆ ಆಗೈತಿ, ಪಾಪ ದೂರದಿಂದ ಬಂದಾನ, ಮಕ್ಕೊಂಡನ ರಾಮ. ಊಟ ಗೀಟ ಮಾಡ್ಯಾಳ, ಚಲೋ ಶಾವ್ಗೆ ಪಾಯಸ ಕೂರುಡ್ಗಿ ಬಜ್ಜಿ ಎಲ್ಲ ಮಾಡಿ ಊಟ ಮಾಡ್ಸ್ಯಾಳ. ಮಕ್ಕೊಂಡನ ಜೋರು ನಿದ್ದೆ ಹತ್ತೈತಿ. ಇವ ಹುಡುಗ ಎಬ್ಸಾಕತ್ತಿದ್ದ, ಮಾಮ ಏ ಮಾಮ ಏ ಮಾಮ ಏ ಮಾಮ ಏ ಮಾಮ ಹೇಳ ಅಂದ. ಯಾಕ ಅಂತ ಅವ ಅನ್ನಕತ್ತ ಎದ್ದ. ಮಾಮ ಸ್ವಲ್ಪ ಹಾಡ್ತೀನಿ ಮಾಮ, ಹಾಡ್ತೀನಿ ಮಾಮ ಅನ್ನಕತ್ತಿದ್ದ. ಲೇ ಸುಮ್ಕಿರ್ತೀನಿ ಮಕ್ಕೊಂತೀನಿ, ರಾತ್ರಿ ಹನ್ನೆರಡುವರೆ ಒಂದಾಗೈತಿ ಈಗ ಹಾಡ್ತಾನಂತಂದು. ಅವಾಗೇನು ಗೊತ್ತು, ಪಾಪ ಹೊಸ್ದಾಗಿ ಬಂದನವ, ಈಕಿ ಸಂಸ್ಕಾರ ಹಂಗೆ ಕೊಟ್ಟಾಳ. ಮತ್ತು ಮಕ್ಕೊಂಡ ಜಬರ್ಸಿದ, ಅದು ತಡ್ಕೊಳಕ್ಕಾಗಬೇಕಲ್ಲ. ಸರ್ಕಾರ ಬಂದರೂ ಅದಕ್ಕೆ ದರ್ಕಾರ ಇರಂಗಿಲ್ಲ, ಹೌದಲ್ಲ, ಹೋಗಬೇಕಲ್ಲ. ಅವ ಮತ್ತು ಏ ಮಾಮ ಹಾಡ್ತೀನಿ ಮಾಮ ಅಂತ, ಹಾಡ್ತೀನಿ ಮಾಮ, ಒಟ್ಟು ನಿದ್ದೆ ಮಾಡಿಸಿ ಕೊಡ್ತಿದ್ದಿಲ್ಲ. ಯಾಕೆ ಹೋಗ್ಬೇಕಲ್ಲ ಅದ ಶಿವಯ್ಯ. ಹಾಡ್ತೀನಿ ಮಾಮ ಅಂತಂದೆ, ಸ್ವಲ್ಪ ಹಾಡ್ತೀನಿ ಮಾಮ ಅಂತಂದು ಅಂದ್ಬಿಟ್ಲೆ ತಲೆ ಕೆಟ್ಟ ಇವ ಕಾಡಿಸ್ತಾನ ಬಾ ಅಂತೇಳಿ, ನಿಮ್ಮವ್ವ ನಿಮ್ಮ ತಮ್ಮ ನಿಮ್ಮ ಅಣ್ಣಾರು ಎಲ್ಲರೂ ಮಕ್ಕೊಂಡಾರಲ್ಲಿ, ಕೆಳಗೆ ನಮ್ಮ ಅವನು ಬಂದಾಳ ಮಕ್ಕೊಂಡಾಳ, ಇಂಥ ಹೊತ್ನಾಗ ಹಾಡಿದ್ರೆ ಸುಮ್ಮನೆ ಇರ್ತಾರನ್ಲೇ ಅವ, ಸುಮ್ಕ ಮಕ್ಕೊಬಾರ್ದ ಅಂತ ಮತ್ತೆ ಜಬರ್ಸಿದ. ಪಾಪ ತಡ್ಕೊಳಕ್ಕಾಗಬೇಕಲ್ಲ. ಅವ ಮತ್ತಂದ ಹತ್ತು ನಿಮಿಷ ಹೋಯ್ತು, ಮಾಮ ಹಾಡ್ತೀನಿ ಮಾಮ ಹಾಡ್ತೀನಿ ಮಾಮ ಅಂತಂದ. ಲೇ ಭಾಳ ಕಾಡಕತ್ತಿ, ಹಾಡಂಗಿದ್ರೆ ಹಾಡು, ನಾ ಸುಮ್ಮನೆ ಮಕ್ಕೊಂತೀನಿ, ಸಾವಕಾಶ ಹಾಡು ಅಂತಂದ. ಕಿವ್ಯಾಗ ಹಾಡು ನನಗಷ್ಟ ಕೇಳಂಗ ಅಂದ. ಯಾರಿಗೂ ಕೇಳಬಾರ್ದು, ನಿನ್ನ ಹಾಡು ನನಗಷ್ಟ ಕಾಡ್ಬೇಕು ಕೇಳ್ಬೇಕು, ನನ್ನ ಕಿವ್ಯಾಗ ಸಾವಕಾಶ ಹಾಡು ಅಂದ.
ಶ್ರೀಶೈಲ ಇವ ಹಾಡಾಕತ್ತಿದ. ಅವ ಅಂದ, ಲೇ ಲೇ ಕಿವಿ ತುಂಬಿ ನೀನು ಹಾಡು ಹೊರಗೆ ಚೆಲ್ಲಾಕತ್ತದ ಲೇ ಸ್ವರಗಳ ಪದಗಳು. ಆ ಯಾಕೆ ಹೇಳ್ತೇನೆ ಅಂದ್ರೆ ಹಿಂಗೂ ಸಂಸ್ಕಾರ ಇರ್ತಾವ. ಆ ಸಂಸ್ಕಾರ ಅಂದ್ರೆ ಇದು ಅಲ್ಲ, ಸಂಸ್ಕಾರ ಅಂದ್ರೆ.